ಓ ಅತ್ತೆ, ಈಗ ಬಂದ್ರಾ?
ಹ್ಞೂ, ಈಗ ಬಂದೆ. ಎಲ್ಲಿದ್ದಾಳೆ ಕೆಂಪಿ?
ಮನೆಗೆ ಹೋದ್ಲಲ್ಲ, ಮನೆ ತಕ ಹೋಗಿದ್ರಾ?
ಇಲ್ಲ, ಮನೆ ತಕ ಹೋಗ್ನಿಲ್ಲ. ನೋಡದ ಇಲ್ಲೇ ಬಸ್ ಇಳಿದ್ನಲ್ಲ, ಇದ್ದಾರ ಹೆಂಗೆ ಅಂತ ನೋಡಕ್ಕೆ ಅಂತ ಬಂದೆ.
ಓ ಕುತ್ಕೊಳ್ಳಿ ಕುತ್ಕೊಳ್ಳಿ ಅತ್ತೆ. ಅವಳು ಮನೇಲಿ ಈರುಳ್ಳಿ ತಗೊಬತ್ತೀನಿ ಅಂತ ಹೋದ್ಲು. ಇಲ್ಲಿ ಅಂಗಡಿಲಿ ಮಡಿಕೊಳ್ಳೋಕೆಲ್ಲ ಜಾಸ್ತಿಯಾ, ಒಂದು 4-4 ಕೆಜಿ 5-5 ಕೆಜಿ ತಂದು ಮಡಿಕೊಂಡಿದ್ದು. ಈರುಳ್ಳಿ ಖಾಲಿ ಆಗ್ಬಿಟ್ಟವೆ, ತತ್ತೀನಿ ಅಂದ್ಕೊಂಡು ಹೋದ್ಲಪ್ಪ. ಕುತ್ಕೊಳ್ಳಿ ಕುತ್ಕೊಳ್ಳಿ, ಟೀ ಕುಡಿಯೂರಿ.
ಹ್ಞೂ, ಏನು ಮಾಡಕ್ಕೆ, ಮನೇಲಿ ಕುಡಿತೀನಿ ಬಿಡಿ.
ಅಯ್ಯೋ, ಕುತ್ಕೊಳ್ಳಿ, ಒಂದು ದಿವ್ಸಲು ಕುಡ್ದಿಲ್ಲ ನೀವು.
ಅಯ್ಯೋ ಬೇಡ ಬಿಡಿ, ಪರವಾಗಿಲ್ಲ ಬಿಡಪ್ಪ.
ಕುತ್ಕತೆ, ಕುತ್ಕೊಳ್ಳಿ ಕುತ್ಕೊಳ್ಳಿ, ಕಾಪಿ ಕಾಯಿಸ್ಕೊಟ್ಟನ ಮಾವ.
ಹ್ಞೂ, ಚೆನ್ನಾಗದೆ.
ಕರ್ಕ ಬರಕಾಯ್ತಿತ್ತಿಲ್ವಾ?
ಅಯ್ಯೋ ಬನ್ನಿ ಬನ್ನಿ ಅಂದೆ, ಅವರು ಬರೋಕಿಲ್ಲಕತ್ತೆ, ನೀನೇ ಹೋಗ್ಬಿಟ್ಟು ಬರೋಗು ಅಂತಂದರು. ನನಗೂ ಯಾಕೋ ಕೆಂಪಿ ನೋಡಂಗಾಗಿತ್ತು, ಅದಕ್ಕೆ ಬಂದೆ.
ಕುತ್ಕೊಳ್ಳಿ, ಬತ್ತಾರೆ ಕತೆ, ಒಂಚೂರು ಕಾಪಿ ಕಾಯಿಸ್ಕೊ ಬರ್ತೀನಿ.
ಅಯ್ಯ, ಮನೆಯಲ್ಲೇ ಕುಡಿತಿತ್ತಿಲ್ವಾ?
ಇರಲಿ ಇರಲಿ, ಸುಮ್ಮನಿರಿ. ಓ ಬಿತ್ತಮ್ಮ, ಓ ಈಗ ಬಂದ್ರ?
ಓ ಅಣ್ಣ, ಬಂದೆ ಕಣ್ ಬನ್ನಿ. ಅಯ್ಯೋ ಕೆಂಪಿದ್ದಾಳೆ ನನ್ಕ ಬಂದೆ ಕಣಣ್ಣ.
ಇಲ್ವಾ ಇಲ್ಲಿ?
ಇಲ್ಲ, ಈರುಳ್ಳಿ ಖಾಲಿ ಆಗವೆ ಅಂದ್ಬಿಟ್ಟು ಮನೆಗೆ ಹೋಯ್ತೀನಿ ತತ್ತೀನಿ ಅನ್ಕ ಹೋದ್ಲಂತೆ.
ಓ ಮನೆಗೆ ಹೋದ್ಲಾ? ಹ್ಞೂ, ಚೆನ್ನಾಗಿದ್ದಾರೆ ಬೀಗರು, ಹೆಂಗಿದಾರು?
ಹ್ಞೂ ಚೆನ್ನಾಗವ್ರೆ ಅಣ್ಣ, ಚೆನ್ನಾಗವ್ರೆ. ನೋಡಿ ಇಲ್ಲಿ ನಿಮ್ಮ ಅಪ್ಪನೂ ಬಂದಿದೆ.
ಹ್ಞೂ, ಎಲ್ಲಿದ್ದಾನೆ ಸುಬ್ಬ?
ಒಳಗೋದ್ರು ಕಾಪಿ ಬೇಡ ಅಂದ್ರು ಕಾಯಿಸ್ತೀನಿ ಕಾಯಿಸ್ತೀನಿ ಅಂತ.
ಏ ಕುಡೀರಿ ಸುಮ್ಕಿರಿ, ಪೈನಾಗ ಮಾಡ್ತಾನೆ ಬಡಿಯದ ಕಲ್ತ್ಕೊಬಿಟ್ಟಾನೀಗ. ಟೀ ಕಾಫಿ ಬೋಂಡ ಗಿಂಡ ಎಲ್ಲನೂ ಚೆನ್ನಾಗಿ ಮಾಡ್ತಾನೆ ಮತ್ತೆ.
ಹೆಂಗೋ ಚೆನ್ನಾಗಿರ್ಲಿ ಸುಮ್ಕಿರಿ, ಅದ್ನೆಲ್ವ ಕೇಳೋದು.
ಅದ್ರಲ್ಲಿ ಏನಿಲ್ಲ ಕಣವ, ಈಗ ಏನೋ ಮಾಡ್ಕೊ ಹೋಯ್ತಾವನೆ, ಮನೆ ಜವಾಬ್ದಾರಿ ನಿಭಾಯಿಸ್ಕೊ ಹೋಯ್ತಾವನೆ. ಏನಾಗ ಇದು ಹೊತ್ತು ಕೆಲವ ಕೈ ಚಾಚ್ಕೊಂಡು ನಿಂತ್ಕೊತಿದ್ದ, ಈಗ ಹೆಂಗೋ ಚೆನ್ನಾಗಿ ಹೋಯ್ತಾವನೆ.
ಚೆನ್ನಾಗಿ ಹೋಲಿ ಸುಮ್ಕಿರಿ, ಚೆನ್ನಾಗಿ ಹೋಲಿ.
ಹ್ಞೂ, ಇನ್ನೇನು ಸಮಾಚಾರ? ಏನು ಹಾಕಿದ್ರಿ ಹೊಲಕ್ಕೆ?
ಅಯ್ಯೋ ಏನಣ್ಣ ಹಾಕೋದು, ಹಸಿ ತಣ್ಣಿ ಬಿಟ್ಟಿದ್ನಲ್ಲ ಅವೆಲ್ಲ ಸಿ ತಳ್ಳ ಬಿಡ್ಸ್ಕೊಂಡು ಹೊರಗುಳ ಕೇಳಿವಿ, ಏನಾರ ಹಾಕ್ಬೇಕು.
ಅಯ್ಯೋ ಸುಮ್ಮನಿರಿ, ಅದಾಗ ನಿಮ್ಮ ಕೈಲಿ ಆತದ. ಬೀಗ್ರುವೆ ಏನು ಏನು ಆರಂಭ ಮಾಡೋದವ್ರು ಕಟ್ಕೊಂಡು.
ಅಯ್ಯೋ ಏನು ಆರಂಭ ಮಾಡೋದು ಅಣ್ಣ, ನಾವು ಅತ್ತಗಿ ಬರೀ ಏನು ಹಾಕದೆ ಬೇಡ ಅನ್ಕೊಂಡು ಈಗ ಮಾಲೆಗೆ ಒಂದಿಷ್ಟು ಹಾಕೊಂಡ್ರೆ ಮನೆಗಾರ ಖರ್ಚಿಗಾಯ್ತದೆ. ಈಗ ಕಾಳು ಒಸಿಕೊಂಡ್ಬೇಕಾ, ಏನು 100 ರೂಪಾಯಿ ಕೆಜಿ ಕುಂತದೆ. ಅದಕ್ಕೆ ಹೊಸಿ ಮನೆಗಾರೆ ಅಲಿ ಅಂತ, ವಡೆಗೆ ಹೆಸ್ರು ಗಿಸ್ರಿಗೆ ಅಲಿ ಅಂತ ಕಣಣ್ಣ.
ಮನೆ ಮನೆ ಅಂದಮೇಲೆ ಈಗ ಬಂಗಕ್ಕೆ ಸಾರಿಗೆ ಗೀರ್ಗೆ ಅನ್ಕೊಂಡು ಕಾಡ್ಬೇಕು, ಎಲ್ಲಕ್ಕೂ ಕೊಂಡ್ಕೊಂಡು ಕುತ್ಕೊಳಕ್ಕದ. ಸುಮ್ಕಿರಿ, ಕಾಸು ಒಂದೇ ಸಮಕ್ಕಿದ್ದದ. ಅವರು ನಿಮ್ಮ ಮಗ ಸೊಸೆ ಅವರೇನು ಬಂದಿಲ್ಲ?
ಅಯ್ಯೋ ಅಣ್ಣ ಸುಮ್ಕಿರು, ಬಂದಿಲ್ಲ ಕಣಣ್ಣ. ಇಷ್ಟೆಲ್ಲ ಆದ್ಮೇಲೂ ನನ್ನ ಮಕ್ಕಳು ನನಗೆ ಈ ಥರ ಮೋಸ ಮಾಡಿಬಿಟ್ರಲ್ಲಣ್ಣ. ಔಷಧಿ ಕುಡ್ದು ಮನೆಗೆ ಇವನಿ ಹಾಸ್ಪಿಟ್ಲಲ್ಲಿ ಅಂದ್ರೂ ತಿರುಗಿ ನೋಡ್ನಿಲ್ವಲ್ಲ, ಯಾವ ಮಟ್ಟಿಗೆ ಇವ್ರಿಗೆ ಇರ್ಬೋದಣ್ಣ ಇದು ಮನ್ಸಲ್ಲಿ ಎಷ್ಟು ವಿಷ ತುಂಬ್ಕೊಂಡಿದ್ದಾರಣ್ಣ ಹೇಳ್ತೀಯಲ್ಲ. ಅಯ್ಯೋ ಭಾಳ ಬೇಜಾರು ಕಣಣ್ಣ ನನಗೆ, ಭಾಳ ಬೇಜಾರಾಗೋಯ್ತು ನನಗೆ. ಥೂ, ಈ ಥರದವ್ರು ಅಂತ ನನಗಂತೂ ಗೊತ್ತಿತ್ತಿಲ್ಲ ಕಣಣ್ಣ. ತಿರುಗಿ ನೋಡ್ನಿಲ್ಲ, ಇನ್ಯಾಕೆ ತಲೆ ಕೆಡ್ಸ್ಕೊಂಡಿರಿ? ನಾನು ಅವ್ರ ಸುದ್ದಿನೂ ಮಾತಾಡೋದು ಬಿಡ್ತೀನಿ ಕಣಣ್ಣ.
ಅಕ್ಕ ಮಾಡ್ಬಾರ್ಗವ ನೋಡಿ ಬಿತ್ತಿಮ್ಮ, ನಾನು ಹೇಳ್ತೀನಿ ಕೇಳು, ನೀನು ನನ್ನ ತಂಗಿಗಿಂತ ಹೆಚ್ಚು. ಅವ್ರಿಗೆ ಬೇಡ ಅಂದಮೇಲೆ ಇವತ್ತು ಅವ್ರಿಗೆ ಮುಖ್ಯವಾಗಿ ಬೇಕಾಗಿರೋದು ನಮ್ಮ ಬದುಕು, ನಮ್ಮ ಬಾಳ ಇವತ್ತು ಉಳಿಸ್ಕೊಂಡ್ರೆ ನಾಳೆ ದಿವಸಕ್ಕೆ ನಮಗೆ ನಮ್ಮ ಮಕ್ಳಿಗೆ ಅನುಕೂಲ ಆಯ್ತದೆ. ಈಗೇನು ನೀವು ತಿನ್ಕೊ ಹೋಗಿದ್ದೀರಾ ಇಲ್ಲ ಮಾರ್ಬಿಟ್ಟಿದ್ದೀರೋ, ಕೇರ್ಕೊಂಡು ತಿನ್ಕೊಂಡಿದ್ದೀರೋ? ಏನೂ ಇಲ್ಲ.
ಅಯ್ಯೋ ಅಣ್ಣ, ನಿಮಗೆ ಗೊತ್ತು, ಒಂದು ಕುಂಟೆನ ನಾವು ತಂಡ ಮಾಡಿಲ್ಲ ಅಣ್ಣ, ಮಡಗಿವಿ ಕೂಲಿ ಮಾಡ್ಕೊಂಡು ತಿಂದ್ರು ನಾವು ಆ ಕೆಲ್ಸಕ್ಕೆ ಹೋಗ್ನಿಲ್ಲ ಅಣ್ಣ. ಏನೋ ನಮ್ಮ ಮಕ್ಳವೇ ದೇವರು ಹೆಣ್ಣು ಗಂಡು ಮಕ್ಳು ಕೊಟ್ಟವನೆ ಅಂದ್ಬಿಟ್ಟು ನಾವು ಹತ್ರಲಾಗದ ಇದರಲ್ಲಿ ನನ್ನ ಮಗಳನ್ನ ಸಾಲ ಸೋಲ ಮಾಡಿ ಮದುವೆ ಮಾಡಿ ಕಳಿಸ್ತೋ, ನಿಮಗೆ ಗೊತ್ತು. ಹಂಗೆ ಎಲ್ಲ ಆದ್ರೂ ಯಾಕೆ ನಾವು ಅಷ್ಟು ಉಳಿಸ್ಕೊಂಡು ನನ್ನ ಮಕ್ಳು ಗಂಡು ಮಕ್ಳಿಗೆ ಆಯ್ತವೆ ಅಂತ ಅಲ್ವಾ? ಇವತ್ತು ಉಳಿಸ್ಕೊಳ್ಳೋದು ಬಿಡೋದು ಅವರಲ್ಲದೇ ಅಣ್ಣ, ಹೋಗಿ ಅಲ್ಲಿ ಸೇರ್ಕೊಂಡವ್ರೆ. ಇವತ್ತು ನಮ್ಮ ಗತಿ ಏನಣ್ಣ? ಹೆಂಗೋ ನಮ್ಮ ಬಾವ ಒಂದು 12 ಲಕ್ಷ ದುಡ್ಡು ಕೊಟ್ಟಿದ್ದಕ್ಕೆ ಇವತ್ತು ಅದನ್ನ ಬ್ಯಾಂಕ್ ಹೋಗಿ ಹಿಂಗೆ ಹಾಕೊಂಡು ಹೆಂಗೋ ತಿನ್ಕೊಂಡು ಉಣ್ಕೊಂಡು ಹೆಂಗೋ ಕಾಲ ಕಳ್ಕೊಂಡು ಹೋಯ್ತೇವಿ. ಹಂಗೆ ಅಣ್ಣ, ಭಾಳ ಕಷ್ಟ ಕಣ್ ಸುಮ್ಕಿರಣ್ಣ, ಜೀವನ ಭಾಳ ಕಷ್ಟ. ಏನು ಮಾಡಿರಿ? ಅಯ್ಯೋ, ನಾನು ಕೂತ್ಕೊಂಡು ಯೋಚನೆ ಮಾಡಿ ಮಾಡಿ ಅಣ್ಣ ನನಗೂ ಸಾಕಾದಂಗೆ ಆಯಿತು. ನಾನು ಯೋಚನೆ ಮಾಡ್ಕೊಂಡು ಕೂತ್ಕೊಂಡ್ರೆ ನಿಮ್ಮ ಬೀಗರು ಒಂದು ಕಡೆ ಕೂತ್ಕೊಂಡು ಅವರು ಸಕ್ಕಾಕೋದು. ಅದಕ್ಕೆ ನಾನು ಅನ್ಕೊಬಿಟ್ಟೆ, ನಾನು ಔಷಧಿ ಕುಡ್ದೆ ಅಡ್ಮಿಟ್ ಆದಾಗಲೇ ಅವ್ರು ತಿರುಗಿ ನೋಡಲಿಲ್ಲ ಅಂದಮೇಲೆ ಅವ್ರನ್ನ ಯಾಕೆ ಬಲವಂತ ಮಾಡಬೇಕು? ಇಷ್ಟ ಇಲ್ದಾರ ಇರಲಿ ಬಿಡೋಣ, ಇಷ್ಟ ಇಲ್ದಾರ ಇರಲಿ ಬಿಡು. ಅವರು ಕಾಲು ಕಟ್ತಾರೆ ಅಣ್ಣ. ಅವ್ರು ಹೇಳಿದ್ರು ಆಸ್ತಿ ಬರ್ಸ್ಕೊಡಿ ಬರ್ಸ್ಕೊಡಿ ಬರ್ಸ್ಕೊಡವ ಬರ್ಸ್ಕೊಡವ ಅಂತ. ಅವ್ರ ಅಕ್ಕನೂ ಕರೆಸಿ ಅವ್ರ ಭಾವನೆ ಬಂದು ಹೇಳ್ತಲ್ಲ. ನಮ್ಮ ಮನೆಯವ್ರು ಒಪ್ಪಲಿಲ್ಲ, ಒಪ್ತೋದೇ ಒಳ್ಳೇದಾಯ್ತು. ಒಪ್ಕೊಬಿಟ್ಟಿದ್ರೆ ಏನಾರೇ ಈಗ ನಮಗೂ ಇಡ್ಸ್ಬಿಟ್ಟು ಹೋಗೋರು ಸರಿಯಾಗಿ. ಆಗ ಔಷಧಿ ಕುಡಿದ್ರು ಹಾಸ್ಪಿಟ್ಲಲ್ಲಿ ಇದ್ರು ಬರ್ಲಿಲ್ಲ ಅಂದಮೇಲೆ ನನಗೆ ಆಗಲೇ ಅರ್ಥ ಆಗೋಯ್ತು ಅಣ್ಣ, ಇವ್ರು ಯಾವತ್ತಲೂ ನಮ್ಮ ಕಷ್ಟ ಸುಕ್ತೋರಲ್ಲ ಅನ್ನೋದು ನನಗೆ ಅರ್ಥ ಆಗೋಯ್ತು ಕಣಣ್ಣ. ನೀವೇನಾರು ಅನ್ಕೊಳ್ಳಿ, ಯಾವತ್ತಿದ್ರು ಇವರು ಮಗುಲಲ್ಲಿ ಮುಳ್ಳಿದ್ದಂಗೆ ಯಾವತ್ತು ಚುತ್ತಾರೆ ಅನ್ನೋದು ನನಗೆ ಅರ್ಥ ಆಯ್ತು ಅಣ್ಣ. ಬುಟ್ಟಾಕಣ ಸುಮ್ಮನೆ ಯಾಕೆ ಹೆಂಗೋಣ, ದುಡ್ಡು ಕಾಸ ಬ್ಯಾಂಕ್ ಹಾಕೊಂಡಾರ ದುಡ್ಡು ಬರ್ತದೆ ಅಷ್ಟೋ ಇಷ್ಟೋ. ನಾನು ಮುತ್ತೂರು ದುಡ್ಡು ನಾನು ಮಾಡಿಸ್ಕೊಂಡಿದ್ದೀನಿ, ನಂಗೂ 1200 ಅವ್ರಿಗೂ 1200 ಬರ್ತದೆ. ಹೆಂಗ ಬಂಗ ಹತ್ಕೊ ಹೋಯ್ತಾವಿ. ಅದು ಒಂದು 2-2 ಸಾವಿರ ಬತ್ತಿತ್ತು, ಅದು ಹೋಯ್ತಲ್ಲಣ್ಣ.
ಅದೇನಪ್ಪ, ಯಾರಿಗೂ ಹಾಕಿಲ್ಲ ಹಾಕಿಲ್ಲ ಅಕೌಂಟ್ಗೆ ಅಂತಾರೆ. ನೋಡ ಸುಮ್ಕಿರಕ.
ಇನ್ನೇನಣ್ಣ, ನೀವೆಲ್ಲೂ ಹೋಗಿಲ್ಲ?
ಎಲ್ಲಿ ಹೋದ್ರಿ ಇದರಲ್ಲಿ? ಅಯ್ಯೋ, ಯಾವ ಅಲ್ತಕ್ಕೂ ಹೋಗಿಲ್ಲ ಅಂತ ತಗೊಂಡೋಗಿ ತೋಟಕ್ಕೆ ಸಕಟ್ ಹಾಕ್ಬಿಟ್ಟು ಹೊಸಿ ಸ್ವಲ್ಪ ಬಂಗೆ ತೆಗ್ಯೂರಿ ಮೇಲೆ ಹೊಸಿ ಬಾಯಿ ಇಡ್ತೀನಿ. ತಗೊಂಡೋಗಿ ಹುಲ್ಗಿಲ್ ಹಾಕಿ ನೀರಿಗೆ ತೋರ್ಸ್ಕೊಂಡು ನಾನು ಎಲ್ಲೂ ಹೋಗಿಲ್ಲ.
ಅಯ್ಯೋ ಇರಿ, ನೀವು ಹೋಗ್ಬಿಟ್ರೆ ಅದದ, ನೀವು ಇರೋಣ ಹೊಸ ಪಸ ನೋಡ್ಕೊಂಡು.
ಎಲ್ಲ ಸರಿಯಾಗಿತ್ತು ಅಂತ ಇನ್ನೇನಿಲ್ಲ, ನಾವು ನೆಮ್ಮದಿ ಆದೋ ಅನ್ನೋದಕ್ಕೆ ಆ ಹೆಣ್ಣೋಗಿ ಈ ಕೆಲಸ ಮಾಡ್ಕೊಬಿಡ್ತಲ್ಲ ಬಿಕ್ತಿಮ, ಅದೊಂದು ಮನ್ಸಿಗೆ ಭಾಳ ನೋವಾಗದು ನಮ್ಗೆ.
ಬುಟಾಕು, ಸತ್ತೋಗಿರೋದ್ರ ಬಗ್ಗೆ ಮಾತಾಡಬೇಡಿ. ನಾನು ನನ್ನ ಮಗಳಿಗೂ ಅದನ್ನೇ ಹೇಳ್ದೆ, ಅವಳು ಫೋನ್ ಮಾಡಿ ಏನು ಹೇಳೋದು ಕರೆಯೋದು ಮಾಡ್ತಿದ್ಲು. ಸತ್ತೋಗಿರೋದ್ರ ಬಗ್ಗೆ ಮಾತಾಡಿದ್ರೆ ಏನಣ್ಣ ಪ್ರಯತ್ನ? ಮುಗ್ದೋಯ್ತು, ಮುಗ್ದೋಗಿರೋ ಕತೆ ಅದು. ಅದನ್ನ ನೆನ್ಸ್ಕೊಂಡು ನೆನ್ಸ್ಕೊಂಡು ಯಾಕಣ್ಣ ಮನ್ಸಿಗೆ ನೋವು ಮಾಡ್ಕೋಬೇಕು ಹೇಳ್ತಿರಲ್ಲ. ನೀವೇನಾರು ಅನ್ಕೊಳ್ಳಿ ಅಣ್ಣ, ಅದನ್ನೇನೋ ಬಿಸಾಕ್ಬೇಕು, ಮೂಟೆ ಕಟ್ಟಿ ಬಿಸಾಕ್ಬೇಕು. ಹೋಗಿ ಹೋಗಿ ನೋಡ್ಕೊಂಡೆ ಬತ್ತಾವಳಲ್ಲ ಅವಳು ಕಾಳಿನವೇ ಮಗಳುವೆ, ಹೋಗೋಗಿ ಬತ್ತವ್ರೆ.
ಹೋಗ್ಬೇಕು ಬಿಡವ ಅವರು, ಹೋಗ್ದವ್ರ ಮಕ ಹೊತ್ಕೊಂಡವ್ರು ಹೋಗ್ಬೇಕು ಅಲ್ಲಿಗೆ. ಥೂ, ಆ ಬಡ್ಡೆ ತಕ್ಕೇನು ಮಾನ ಮರ್ವದಿದ್ದದ, ಯಾವ ಜನ್ಮ ಹೊತ್ಕೊಂಡು ಹೋದರು ಅಂತ ನಾನು ಹೇಳೋದು.
ಮಾನ ಮರೋದಿಲ್ಲ ಕಣ, ಮಾನ ಮರೋದಿಲ್ಲ. ಊರಲ್ಲಿ ಬೈತಾಳೆ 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 ಅಣ್ಣ. ನಾವು ಬೇರೆ ಹೋಗೋ ಮನೆ ಹೊತ್ತಿ ಸೇರ್ಕೊಬಿಟ್ಟು ಅಯ್ಯೋ ಅಣ್ಣ ಥೂ, ಒಂದೊಂದು ಮಾತಾಡಿ ಒಂದು ಬಿಡೋಕಿಲ್ಲ ಕಣ. ತಾವೇ ಗಿಡದಲ್ಲಿ ಉಕ್ಕೂದ್ ಮಡಿಕ ಮಗಳು ಬಂದು ಉಕ್ಕುಯ್ಕ ಹೋಯ್ತಾಳೆ, ಇವಳು ಎದ್ದು ಬಂದು ಉಕ್ಕುಯ್ಕೊಂಡೋಗಾರೆ ಮುಂಡ್ಯಾರ ಮುಚ್ಚರ ಅನ್ಕೊ ಬೈಕೊಳ್ಳೋದು, ಅವ್ರವ್ರಿಗೆ ಬೈಕೊಳ್ಳೋದು. ಹಂಗೆ ಬುದ್ಧಿ ಕಲಿಯೋದು. ಆಮೇಲೆ ಅವ್ರು ಮಗಳು ಬಂದು ಹೇಳ್ತಾಳೆ, ನಾನು ಕೂದಿದ್ದೆ ಸುಮ್ಕಿರು ಅಂತ. ಆಗ ತೆಪ್ಕಾಯ್ತಾಳೆ. ಹಂಗೆ ಒಂಥರ ಬೊಗಳ್ತಿರೋದೇ ಎಷ್ಟೊತ್ತನ ಮನೆ ತಾವು ಕಿವಿ ಕೊಡಕ್ಕಾಕಿಲ್ಲ. ನಾನು ಒತ್ಲಂತೆ ಅಣ್ಣ, ನಾಷ್ಟ ಪಾಷ್ಟ ಮಾಡ್ಕೊಂಡು ಹೊಲ್ತಕ್ ಹೋದ್ರೆ ಸಂದು ಹೊಲ್ತ ಕುಂತಿದ್ದು ಮನೆಗೆ ಬರ್ತೀನಿ. ಅಯ್ಯಪ್ಪ, ಆದರೆ ಅಲ್ಲಿ ಚೆನ್ನಾಗಪ್ಪ ನಾಕಮ್ಮ ಅಂತ ಕೂತ್ಕೊತೀನಿ ಒಂದ್ಗಳಿಗೆ ಕಾಲ ಕಳ್ಕೊಂಡು ಇಷ್ಟು ಮಾಡ್ಕೊತೀನಿ ಹೊರ್ತು ಅಣ್ಣ. ಅಯ್ಯಪ್ಪ, ಯಾರು ಬೇಕಣ್ಣ ಸಾವಾಸ?
ಏ ಮಾನ ಮರೋದು ಸುಮ್ಕಿರಕ, ಸಣ್ಣ ಜನಗಳು ಕತೆ, ಸಣ್ಣ ಬಡ್ಡೆ ತಾವು ಸರಿಲ್ಲ ಬಡ್ಡೆ ತಾವು.
ಒಂದು ಮಾತಾಡ ಒಂದು ಮಾತು ಬಿಡಕ್ಕಿಲ್ಲ ಕಣಣ್ಣ. ಅವಳು ಕೇಳಿ ಬಂದೋಗ, ಅವಳಿಗೆ ಬರ್ಬಾರ್ ಬಂದೋಗ ಯಾವ್ಯಾವ ಥರದಲ್ಲಿ ಹೊಟ್ಟೆ ಉರಿಸ್ತಾವ್ರೆ ಗೊತ್ತಣ್ಣ ನಮ್ಮನ್ನ, ಯಾವ್ಯಾವ ಥರದಲ್ಲಿ ಹೊಟ್ಟೆ ಉರಿಸ್ತಾವ್ರೆ ಅಂತ. ಅವ್ವ ಆಯ್ಕಿಲ್ಲ ಕಣಣ್ಣ. ಏನತ್ತ ಬೈಯೋದು ಆಡೋದು ನ್ಯಾಯಸಲ್ಲಿ ಬೊಗಳೋದು ಇದೇ ಆಗೋಗೋದು ನಮ್ಮ ಮನೆ ತಾವು.
ಅಯ್ಯೋ ತಲೆ ಕೆಡ್ಸ್ಕೊಬಿಡ ಬಿಡಕ, ತಲೆ ಕೆಡ್ಸ್ಕೊಂಡಿರಿ. ಆ ಬಡ್ಡೆ ಹತ್ರ ಕಿತ್ತೋದು ಬಡ್ಡೆ ಕುಟ್ಟು ನಿಂತ್ಕೊಂಡ್ರೆ ನಮಗೆ ಬುದ್ಧಿಲ್ಲ ಅಷ್ಟೇ.
ನಿಜ ಕಣಣ್ಣ, ನಿಜ ನಿಮ್ಮ ಮಾತು.
ಓ ಅಪ್ಪ, ಯಾವಾಗ ಬಂದೆ? ಆಗ್ಲೇ ಬಂದೆ ಕಣಪ್ಪ. ನಿಮ್ಮ ಅತ್ತೆ ಕೂಗ್ತಲ್ಲ, ಏ ಕೇಳಿಸ್ತಿಲ್ಲ, ಕೊಟ್ಟಿಯ?
ಕುಡಿ ಕೊಡಿ, ನಾನು ಕುಡಿತೀನಿ ಬೇಕಾರೆ.
ಅಲ್ಲ ಅದೇ ಹೆಚ್ಚಾಗೆ ಕಾಯಿಸ್ತೀನಿ ಕತೆ, ತಗೊಳ್ಳಿ. ಕೊಡ್ಲಾ ಕೊಡ್ಲಾ ನಿಮ್ಮ ಅತ್ತೆಗೆ? ನಾನು ಕುಡ್ಕೊ ಬಂದೆ ಕಣ.
ಅಯ್ಯೋ ಕುಡಿರಣ್ಣ.
ನಾನು ಕುಡ್ದಿನಿ ಕತ್, ಇಸ್ಕೊಂಡು ಕುಡೀರಿ ಬಿತ್ತೇಮ. ನೋಡಿ ನಿಮ್ಮ ಮಳಿಮಯ್ಯ ಪೆಸಲಾಗಿ ಮಾಡ್ದವನೆ ಟೀಯ. ಕುಡೀರಿ ಕುಡೀರಿ ಇಸ್ಕೊಂಡು. ಹೆಂಗೆ ಮಾಡಿದಾನೋ ಪರವಾಗಿಲ್ವಾ?
ಹ್ಞೂ, ಚೆನ್ನಾಗಿ ಮಡ್ಗಾರಲ್ಲ, ಚೆನ್ನಾಗಿ ಮಡ್ಗವ್ರೆ.
ಚೆನ್ನಾಗಿ ಮಾಡ್ದವನೆ ಎಲ್ಲ ನಿಮ್ಮ ಮಗ್ಳು ಹೇಳ್ಕೊಟ್ಟಿರೋದೆಯಾ. ನನ್ನ ಸೊಸೆ ಮಾತ್ರ ಎಲ್ಲ ಅಡುಗೆನೂ ಚೆನ್ನಾಗಿ ಮಾಡ್ತಾಳೆ.
ಹ್ಞೂ, ಮಾಡ್ತಾಳೆ, ಚೆನ್ನಾಗಿ ಮಾಡ್ತಾಳೆ ನನ್ನ ಮಗಳು.
ಅಪ್ಪ ಅಲ್ಲಿ ಕರಿಯ ಮಟನ್ ಕುದಿದಾನ ನೋಡು, ತಕೋ.
ಏ ಬೇಡಕ, ಸುಮ್ಕಿದಿ ಏನುವೆ, ಏನು ಬೇಡ. ನಾನು ಇಲ್ಲಿ ಇರ್ತಾರೆ ಅನ್ಕೊಂಡು ಬಸ್ ಸ್ಟ್ಯಾಂಡ್ ಇಳಿದ್ನಲ್ಲ, ಇಲ್ಲಿ ಇರ್ತಾರೆ ಹೋಟೆಲ್ ತಗೋ ಅನ್ಕೊಂಡು ಅವಳು ಕೆಂಪಿ ಇರ್ತಾಳೆ ಅನ್ಕ ಬಂದೆ.
ಬಂದ್ರೇನು ಒಂದ್ಸತಿ ನೋಡೇ ಇಲ್ವ ನೀವು?
ಕಾಸದ್ ಬಂದಾಗ ಬಂದಿದ್ನಲ್ಲ.
ಕುಡೀರಿ ಕುಡೀರಿ, ಹೋಗದ. ನೋಡಪ್ಪ ಇಲ್ಲಿ ಮಟನ್ ಇದ್ದದ, ತಕಳ ಸುಮ್ಕಿಲ್ಲ, ತಕಳ ಸುಮ್ಕಿರು, ತಕೊಳಕಾಯ್ತದೆ. ಸುಮ್ಮನಿರು, ಕಾಸು ನಾನು ಕೊಡ್ತೀನಿ, 2 ಕೆಜಿ ತಗೊಂಡು ಹೋಗು. ಹ್ಞೂ ಸರಿ, ಹೇಳ್ತೀನಿ ಬಿಡು ಅವನಿಗೆ, ನಮ್ಮ ಸುಬ್ಬ ಬಂದು ಕೊಡ್ತಾನೆ ಅಂತ. ಹ್ಞೂ ಹೇಳಪ್ಪ. ಹ್ಞೂ ಕತೆ ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.